ಇವರ ಹುಟ್ಟೂರು, ಹುಟ್ಟು ಮನೆ.
You know what happened? My chain for like in rainy season.
ಈ ತುಳುನಾಡಿನ ರಾಜನ್ ದೈವಗಳು.
ರಾಜದೇವ ಅಲ್ಲಿ ಸತ್ಯದೇವ.
ಗುತ್ತಿನ ಮನೆ. ಇದರಲ್ಲಿ ಪ್ರಧಾನವಾಗಿ ಇಲ್ಲಿ ಮೈಸಂದಾಯ ದೈವ, ಆಮೇಲೆ ಕೊಡಮಣಿತ್ತಾಯ ದೈವ, ಆಮೇಲೆ ಕಾಂತೇರಿ ಧೂಮಾವತಿ ಮತ್ತೆ ಅದರ ಬಂಟ ದೈವ, ಮತ್ತೆ ಅಲ್ಲಿ ಸತ್ಯದೇವತೆ ದೈವ ಉಂಟು. ಇಷ್ಟು ಇದು ಚಾವಡಿ ದೈವಗಳು, ಇದು ಗುತ್ತಿನ ಚಾವಡಿ ದೈವಗಳು, ರಾಜನ್ ದೈವಗಳು ಇದನ್ನು ಕರೀತಾರೆ. ಕುಟುಂಬದಿಂದ ಭಾರಿ ಹಿಂದಿನಿಂದ ಆರಾಧನೆ ಮಾಡಿಕೊಂಡು ಬಂದಂತ ಈ ಗುತ್ತಿನ ಚಾವಡಿಯ ದೈವಗಳು.
ಮತ್ತೆ ಈ ಮನೆ ಕಟೀಲು ದೇವರ.
ಈ ಮನೆ ಮೂಲ ಇದು ಕಟೀಲು ದೇವಸ್ಥಾನದ ಆಡಳಿತ ಮುಕ್ತೇಶ್ವರರ ಕುಟುಂಬಿಕರ ಮನೆ ಇದು. ಇಲ್ಲಿ ಇದ್ದವರು ಇಲ್ಲಿ ಕಟೀಲು ದೇವಸ್ಥಾನದಲ್ಲಿ ಆಡಳಿತ ಮುಕ್ತೇಶ್ವರರಾಗುವಂತ ಹಿಂದಿನಿಂದಲೂ ಬಂದಂತ ಒಂದು ಸಂಪ್ರದಾಯ. ಆಮೇಲೆ ಕೊಡಮಣಿತ್ತಾಯ, ಆಮೇಲೆ ಕಾಂತೇರಿ ಧೂಮಾವತಿ ಮತ್ತೆ ಅದರ ಬಂಟ, ಮತ್ತೆ ಸತ್ಯದೇವರು, ಇಷ್ಟು ದೈವಗಳು ಇಲ್ಲಿದೆ.
ಮೇಲೆ ಉಂಟು.
ಜಾರ್ತದೆ ಜಾರ್ತದೆ. ಒಳಗೆ ಒಳಗೆ ಒಳಗೆ.
ಬಲೆ ಬಲೆ ಜೋಗ್ಲೆ ಬಲೆ ಬನ್ನಿ.
ಇಲ್ಲಿ ಈ ಕೊಡೆತ್ತೂರು ಮಾಗಣೆಗೆ ಸಂಬಂಧಪಟ್ಟಂತೆ ಈ ಕೆಲವಾರು ಮನೆತನದ ಮನೆಗಳಿವೆ. ಅದರಲ್ಲಿ ಇದು ಪ್ರಧಾನವಾಗಿ ಒಂದನೇ ಮನೆ ಇದು. ಇಲ್ಲಿ ಎರಡನೇ ಮನೆ ಯಾವುದು ಅಂತ ಹೇಳಿದ್ರೆ ಕೊಡೆತ್ತೂರು ಮಾಗಂದಡಿ ಅಂತ. ಈ ಕಟೀಲು ದೇವಸ್ಥಾನಕ್ಕೆ ಧ್ವಜಮರ ಮತ್ತೆ ರಥ, ಬ್ರಹ್ಮರಥವನ್ನೆಲ್ಲ ಒದಗಿಸಿಕೊಟ್ಟವರು ಎರಡನೇ ಮನೆ ಕೊಡೆತ್ತೂರು ಮಾಗಂದಡಿ ಅಂತ. ಆಮೇಲೆ ಕೊಡೆತ್ತೂರಲ್ಲಿ ಇನ್ನೊಂದು ಮನೆ ಕೊಡೆತ್ತೂರು ಮಿತ್ತಬೈಲು ಗುತ್ತು ಅಂತ. ಆಮೇಲೆ ಅಜಾರು ಗುತ್ತು, ನಡ್ಯೋಡಿ ಗುತ್ತು, ದೇವಸ್ಯ, ಮೂಡು ದೇವಸ್ಯ, ಮುಚ್ಚುರಾರ ಬಾರಿಕೆ, ಕೊಂಡೇಲ ಗುತ್ತು, ಮತ್ತೆ ಒಂದು ಅಟನ ಗುತ್ತು ಅಂತ ಮನೆ ಉಂಟು. ಎಲ್ಲ ಆಗುವಾಗ, ಪ್ರಧಾನ ದೈವದ ಕೆಲಸ ಎಲ್ಲ ಆಗುವಾಗ ಈ ಮನೆತನದ ಮನೆಯವರು ಅದರ ಪರವಾಗಿ ಯಾರಾದರೂ ಒಬ್ಬರು ಆ ಜಾಗದಲ್ಲಿ ಇರಬೇಕು. ಮತ್ತೆ ಕಟೀಲು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಪ್ರತಿಯೊಂದು ಧಾರ್ಮಿಕ ಕೆಲಸಗಳಲ್ಲಿ ಅವರು ಅದರಲ್ಲಿ ಭಾಗವಹಿಸಬೇಕು ಅಂತ ಒಂದು ಸಂಪ್ರದಾಯ ಹಿಂದಿನಿಂದಲೂ ಇದೆ. ಗ್ರಾಮ ಬರ್ತದೆ ಒಂದು, ಮತ್ತೊಂದು ಕೊಂಡೇಮೂಲ ಗ್ರಾಮ, ಮತ್ತೆ ಒಂದು ಮೆನ್ನಬೆಟ್ಟು ಗ್ರಾಮ. ಈ ಮೂರು ಗ್ರಾಮಗಳಿಗೆ ಒಳಪಟ್ಟಂತೆ ಒಂದು ಕೊಡೆತ್ತೂರು ಮಾಗಣೆ ಅಂತ ಹೇಳ್ತಾರೆ ಇದನ್ನು. ಮಾಗಣೆ ಅಂದ್ರೆ ಅದು ಗ್ರಾಮ ಅಲ್ಲ, ಇಡೀ ಮಾಗಣೆ. ಇದು ಕಟೀಲು ಕೂಡ ಕೊಡೆತ್ತೂರು ಮಾಗಣೆಯಲ್ಲೇ ಸೇರ್ತದೆ. ಹಾಗೆ ಇದು ಕೊಡೆತ್ತೂರು ಮಾಗಣೆ ಸಾಧಾರಣ ಒಂದು ಒಂದು 4-5 ಸಾವಿರ ಜನ ಜಾಸ್ತಿ ಈ ಮಾಗಣೆಯಲ್ಲಿ ಜನಸಂಖ್ಯೆ ಇದೆ. ಎಲ್ಲ ಕೃಷಿ ಪ್ರಧಾನವಾದ ಇದು. ಮೊದಲಾಗಿ ಕೃಷಿ ಪ್ರಧಾನ ಎಲ್ಲ ನಿಮ್ಗೆ ಈಗ ತೋರಿಸ್ತಾರೆ. ಈ ಬೆಲ್ಟಲ್ಲಿ ನಂದಿನಿ ನದಿ, ಕಟೀಲಿಂದ ಹರಿಯುವಂತ ಬರುವ ನದಿಗಳು, ನದಿ ಅದು ಈ ನಮ್ಮ ಕೊಡೆತ್ತೂರು ಮಾಗಣೆಗೆ ಹೊಂದಿಕೊಂಡೇ ಇದೆ ನಂದಿನಿ ನದಿ. ಎಲ್ಲ ಕೃಷಿ ಭೂಮಿ. ಅದು ಶಿಬರೂರಿಗೆ ಆಗಿ ಮತ್ತೆ ಪಾವಂಜೆ ಅಲ್ಲಿ ಮತ್ತೆ ಸಮುದ್ರ ಸೇರ್ತದೆ ಅಲ್ಲಿ ಹೋಗಿ. ಇದರ ಆಚೆ ಶಿಬರೂರು. ಈ ಕೊಡೆತ್ತೂರು ಮಾಗಣೆಯಿಂದ ನದಿ ದಾಟಿ ಆಚೆ ಹೋಗಿದ್ರೆ ಶಿಬರೂರು. ಇಲ್ಲಿ ಮಾರ್ಗ ಸಿಗ್ತದೆ, ಅಲ್ಲಿ ಬಲವಿನ ಗುಡ್ಡೆ ಬರ್ತದೆ. ಅಲ್ಲಿಂದ ಅದು ಹತ್ತೂರು ಮಾಗಣೆ ಅಂತ ಬರ್ತದೆ. ಇಲ್ಲಿ ಉಳುವವನೇ ಹೊಳೆದೊಡೆ ಅಂತ ಈ ಈ ಗುತ್ತಿಗೆ ಮನೆಗೆ ಸಂಬಂಧಪಟ್ಟ ತುಂಬಾ ಭೂಮಿ ಅದು. ಅದು ಟೆನೆಂಟ್ ಅಂದ್ರೆ ಒಕ್ಕಲುಗೆ ಅದು ಯಾರು ಅದನ್ನು ವ್ಯವಸಾಯ ಮಾಡ್ತಾ ಇದ್ರ ಅವರಿಗೆ ಜಾಸ್ತಿ ಅದು ಹೋಗಿದೆ. ಅದು ಮೊದಲು ತುಂಬಾ ಸಾಧಾರಣ 1000 ಮುಡಿ ಇರುವಂತ ಜಮೀನು 1000 ಮುಡಿ ಅಂದ್ರೆ ಅದು ಗೇಣಿ ಬರುವಂತ ಭೂಮಿಗಳು. ಅಷ್ಟು ಭೂಮಿ ಈ ಮನೆತನಕ್ಕೆ ಒಡೆತನದಲ್ಲಿ ಇತ್ತದು. ಈಗ ಭೂಮಸೂದೆ ಆಕ್ಟ್ ಬಂದ ಮೇಲೆ ಅದೆಲ್ಲ ಹಂಚಿ ಒಕ್ಕಲಿಗೆ ಅದು ಹೋಯ್ತು. ಯಾರೆಲ್ಲ ಉಳುತ್ತಿದ್ರ, ಅದನ್ನು ಕೃಷಿ ಮಾಡ್ತಿದ್ರ ಅವರಿಗೆ ಅದು ಪರಭಾರೆಯಾಗಿ ಹೋಯ್ತು. ಈಗ ಈ ಮನೆತನದ ಮನೆ ಇದೆ, ಇದಕ್ಕೆ ಸ್ವಲ್ಪ ಸಂಬಂಧಪಟ್ಟಂತೆ ಸ್ವಲ್ಪ ಕೃಷಿ ಭೂಮಿ ಇದೆ, ಹಾಗೆಲ್ಲ ಈಗ ಸ್ವಲ್ಪ ಉಳಿದಿದೆ.
ಕೊಡೆತ್ತೂರು ಗುತ್ತಿಗೆ ಸಂಬಂಧಪಟ್ಟ ಇನ್ನೆರಡು ಮನೆ ಉಂಟು. ನಮಗೆ ಒಂದು ದೇವಸ್ಯ ಮತ್ತು ಕೆಮ್ರಾಲ್ ಗುತ್ತಿ. ನಮ್ಮ ಈ ಕುಟುಂಬದಲ್ಲಿ 800 ಮಂದಿ ಇದ್ದಾರೆ ಈಗ ಪ್ರೆಸೆಂಟ್. ವಾರ್ಷಿಕ ಎಲ್ಲ ಕಾರ್ಯಕ್ರಮ ಆಗುವಾಗ ಎಲ್ಲರೂ ಬಂದು ಸೇರ್ತಾರೆ. ಹಾಗೆ ದೇವಸ್ಯ ಅಂದರೆ ಇಲ್ಲಿಂದ ಒಂದು ನಡೆದು ಹೋದರೆ 10 ನಿಮಿಷ. ಆಮೇಲೆ ಕೆಮ್ರಾಲ್ ಗುತ್ತು. ಇದು ಮೂರು ಕಟೀಲು ದೇವಸ್ಥಾನಕ್ಕೆ ಅಲ್ಲಿ ಸಂಬಂಧಪಟ್ಟ ಮನೆ ಆಗಿರ್ತದೆ. ಈ ಮೂರು ದೇವಸ್ಥಾನ ಗುತ್ತಿಗೆ ಮೊನ್ನೆ 3 ತಿಂಗಳ ಮೊದಲು ನನಗೆ ಕುಟುಂಬದ ಹಿರಿಯರ ಎಲ್ಲ ಒಪ್ಪಿಗೆ ಪಡೆದು ಗಡಿ ಪ್ರಧಾನ ಆಗಿದೆ. ಈಗ ದೈವದೆಲ್ಲ ಏನಾದರೂ ಸೇವೆ ಇದ್ದರೆ ಅದನ್ನು ನಾನು ಮುಂದುಕೊಂಡು ನಡೆಸುವುದು. ಕಾರ್ಯಕ್ರಮಕ್ಕೆ ಬರ್ತಾರೆ, ಹೋಗ್ತಾರೆ. ಮತ್ತೆ ನಮ್ಮ ಚಿಕ್ಕಮ್ಮ ಇದ್ದಾರೆ, ಅವರೊಬ್ಬರೇ ಇರುವುದು ಅದು ಮೆಚ್ಚುವ ಸಂಗತಿ. ಯಾಕಂದ್ರೆ ಇಷ್ಟು ದೊಡ್ಡ ಮನೆಯಲ್ಲಿ ಇರುವುದು ಒಬ್ಬರು ಅವರೇ. ಮತ್ತೆ ನಾನು ಬರುದು ಹೋಗುದು ದೀಪ ಇಟ್ಟು ಹಾಗೆ.
ಕಟೀಲು ದೇವಸ್ಥಾನದ ಜಾತ್ರೆ ಸಂದರ್ಭದಲ್ಲಿ ಲಾಸ್ಟಿಗೆ ಅವಭೃತ ಉತ್ಸವದ ದಿವಸ ನೀವು ಕೇಳಿರ್ಬೋದು, ಅಲ್ಲ ಟಿವಿಯಲ್ಲೆಲ್ಲ ನೋಡಿರ್ಬೋದು, ಈ ತೂಟೆದಾರ ಅಂತ ಬರ್ತದೆ. ಅದು ಎರಡು ಎರಡು ಮಾಗಣೆ ಗ್ರಾಮಸ್ಥರು ಹೇಳಿ ತೂಟೆದಾರ, ತೂಟೆಗಳನ್ನು, ತೂಟೆ ಅಂದ್ರೆ ನಿಮಗೆ ಗೊತ್ತಿರ್ಬೋದು, ತೆಂಗಿನ ಗರಿದ್ದು ಇದು ಮಾಡಿ ಅದಕ್ಕೆ ಬೆಂಕಿ ಹಚ್ಚಿ ಒಬ್ಬರಿಗೊಬ್ಬರು ಬಿಸಾಡುದು. ಒಂದು ಕಡೆಯಲ್ಲಿ ಹತ್ತೂರು ಮಾಗಣೆಯವರು, ಇನ್ನೊಂದು ಕಡೆಯಲ್ಲಿ ಕೊಡೆತ್ತೂರು ಮಾಗಣೆ, ಒಬ್ಬರಿಗೊಬ್ಬರು. ಅದಕ್ಕೆ ತೂಟೆದಾರ ಅಂತ ಹೇಳ್ತಾರೆ. ಅದು ಪ್ರಧಾನವಾಗಿ ಕೊಡೆತ್ತೂರು ಮತ್ತೆ ಹತ್ತೂರಿಗೆ ಆಗುವಂತ ಒಂದು ಸೇವೆ. ಮತ್ತೆ ಈ ಕೊಡೆತ್ತೂರಿನಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ಒಂದು ಅರಸು ಗುಂಜಿರಾಯರ ಜಾತ್ರೆ ಅದೆಲ್ಲ. ಮತ್ತೊಂದು ಇಲ್ಲಿ ನವರಾತ್ರಿ ಸಂದರ್ಭದಲ್ಲಿ 5ನೇ ದಿವಸ ಅಂದ್ರೆ ಲಲಿತಾ ಪಂಚಮಿ ದಿವಸ ಕೊಡೆತ್ತೂರಿನಿಂದ ಹುಲಿ ವೇಷದ ಮೆರವಣಿಗೆ. ನೀವು ಕೇಳ್ಬೋದು, ಕೊಡೆತ್ತೂರದ ಪಿಲಿ ಅಂತಲೇ ಒಂದು ಫೇಮಸ್ ಆಗಿದೆ ಈಗ. 5ನೇ ದಿವಸ ಈ ಸಲ ಕೂಡ ಬನ್ನಿ, ಅದು ಸೆಪ್ಟೆಂಬರ್ 27ಕ್ಕೆ ಶನಿವಾರ ಬೀಳ್ತದೆ. ಅದು ಭಾರಿ ಗೌಜಿ ಉತ್ಸವದಿಂದ ಹೋಗ್ತದೆ. ಎಲ್ಲರೂ ವೇಷ ಹಾಕಿ, ಹುಲಿ ಎಲ್ಲ ವೇಷ ಹಾಕಿ, ಬೇರೆ ಬೇರೆ ವೇಷ ಹಾಕಿ ನವರಾತ್ರಿ ಲಲಿತಾ ಪಂಚಮಿ ಅಂತ ಅದೊಂದು ಮೆರವಣಿಗೆ ಕಟೀಲು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಜಳಕ ಆಗುವಂತ ದೊಡ್ಡ ಸೇವೆ. ಅದನ್ನೆಲ್ಲ ಗ್ರಾಮಸ್ಥರು ಒಟ್ಟುಗೂಡಿ ಎಲ್ಲ ಮಾಡುವುದು. ಅದು ಕೂಡ ಒಂದು ಈ ಊರಿದ್ದು ಒಂದು ವಿಶೇಷ. ಹೃದಯಾಲಯದ ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿ ಅವರು ನಮ್ಮ ಊರಿನವರು, ಅವರು ಬೆಂಗಳೂರಿನಲ್ಲಿ ಇದ್ದಾರೆ, ಫೇಮಸ್ ಹಾರ್ಟ್ ಡಾಕ್ಟರ್. ಅವರು ನಮ್ಮ ಊರಿನವರು, ಇಲ್ಲಿ ಹತ್ತಿರ ಅವರ ಮನೆ. ಅವರದ್ದು ಮೂಡು ದೇವಸ್ಯ ಅವರ ತಂದೆಯ ಮನೆ, ಕೊಡೆತ್ತೂರು ಮೂಡು ದೇವಸ್ಯ ಅವರ ತಂದೆಯ ಮನೆ, ಇಲ್ಲೇ ಹತ್ತಿರದಲ್ಲಿ ಮನೆ. ಅದೊಂದು ನಮಗೊಂದು ಅವರು ದೊಡ್ಡದೊಂದು ಹೆಸರು ಅವರು ಈ ಊರಿಗೆ.
ಒಂದು ಮಾಹಿತಿ ಹೇಳ್ತಾರೆ ಕೇಳಿ. ಕೊಡತ್ತೂರಿಗೆ ಎರಡು ಪದ್ಮಶ್ರೀ ಬಂದಿದೆ. ಒಂದು ಡಾಕ್ಟರ್ ಕೆ.ಎನ್. ಉಡುಪ ಅಂತ ಕಾಶಿ ವಿಶ್ವವಿದ್ಯಾಲಯದಲ್ಲಿ ಬನಾರಸ್ ಇಲ್ಲಿ ವೈಸ್ ಚಾನ್ಸಲರ್ ಆಗಿದ್ದು, ಇನ್ನೊಬ್ಬರು ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿ, ನಮ್ಮ ಹೃದಯ ತಜ್ಞ ಖ್ಯಾತ ದೇವಿಪ್ರಸಾದ್ ಶೆಟ್ಟಿ ಹುಟ್ಟಿದ್ದು ಇಲ್ಲೇ ಕೊಡತ್ತೂರು.
ದಾರಿ ಜರಿದು ಹೋಗಿದೆ.
ನಾವು ಇದನ್ನೆಲ್ಲ ಚೂಡಿ ಪೂಜೆ ಅಂತ ನಾಡ್ದು ಮಾಡ್ತೇವೆ. ಅದು ಕಾಪಿ ಬಂದಿದ್ದೆಲ್ಲ.
ಬೀಳ್ಬೇಡ.